ನಮಸ್ಕಾರ ರೀ ಎಲ್ಲಾರ್ಗು. ಇವತ್ತು ನಾನು ಉತ್ತರ ಕರ್ನಾಟಕದ ಫೇಮಸ್ ಆ್ಯಂಡ್ ಸ್ಪೆಷಲ್ ರೆಸಿಪಿ godhi ಹುಗ್ಗಿ ಮಾಡಾಕತ್ತೀನಿ. ನೀವು ಯಾವಾಗಾರ ಈ godhi ಹುಗ್ಗಿ ಉಂಡಿರೇನ? ಉಂಡಿಲ್ಲ ಅಂದ್ರೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ. ಇದೇ ಪ್ರಾಸೆಸ್ನ ಮಾಡಿರಿ, ಮಸ್ತ್ ಬರ್ತೈತಿ. ಮೊದ್ಲಿಗೆ ನಾನಿಲ್ಲಿ ಒಂದು ಬೌಲ್ ಆಗಷ್ಟು ಗೋಧಿ ನುಚ್ಚನ್ನು ತೊಗೊಂಡನಿ. ಗೋಧಿ ತೊಗೊಂಡು ಮಾಡ್ಬೋದು, ಅದನ್ನು ಇನ್ನೊಂದು ವಿಡಿಯೋದಾಗ ಹೇಳ್ತೇನೆ ನಿಮ್ಗೆ. ಈಗ ಗೋಧಿ ನುಚ್ಚಿನಿಂದ ಹೆಂಗೆ ಮಸ್ತಾಗಿರೋಂಥ godhi ಹುಗ್ಗಿ ಮಾಡೋದಂತ ಹೇಳಾಕತ್ತಾನ ನೋಡ್ರಿ. ಈ ಒಂದು ಬೌಲಷ್ಟು ಗೋಧಿ ನುಚ್ಚನ್ನ ಒಂದು ಪಾತ್ರೆಗೆ ಹಾಕಿ ಚಂದಾಗ ತೊಳಿಬೇಕು ನೋಡ್ರಿ. ಮ್ಯಾಗ ಡಸ್ಟ್ ಇರ್ತೈತಲ್ಲ, ಒಂದು 2-3 ಸರಿ ಚಲೋ ಹೊತ್ನಿಂಗ ತೊಳಿರಿ. ತೊಳೆದು ನೀರೆಲ್ಲ ಬಸ್ಕೊಂಡು ಬರ್ರಿ. ಆಮೇಲೆ ಮತ್ತು ಚಲೋ ನೀರು ಹಾಕಿಬಿಟ್ಟು ಒಂದು 1ರಿಂದ 1.5 ತಾಸಷ್ಟು ನೆನೆ ಇಡ್ಬೇಕು ನೋಡ್ರಿ. ಅಂದ್ರೆ 1.5 ಗಂಟೆಯಷ್ಟು ನೆನೆ ಇಟ್ಟು ಈ godhi ಹುಗ್ಗಿ ಮಾಡಿದ್ರೆ ಮಸ್ತ್ ಬರ್ತೈತಿ ನೋಡ್ರಿ. ಇಲ್ಲಿ 1.5 ಗಂಟೆ ಅಷ್ಟು ನೆನ್ಸೇನಿ, ಭಾಳ ಚಲೋ ಹೊತ್ನ್ಯಾಗ ನೆಂದವು. ಕೈಯಾಗ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಹಂಗೆ ಮೆತ್ತಗಕ್ಕವು. ಹಿಂಗೆ ಚಂದಾಗ ನೆಂದಿರ್ಬೇಕ್ರಿ. ಈಗ ಈ ಗೋಧಿ ನುಚ್ಚನ್ನ ಹಂಗೆ ಮಿಕ್ಸಿಗೆ ಹಾಕ್ಬೇಕು. ಹಿಂಗೆ ಒಂದು ಸ್ವಲ್ಪ ಗೋಧಿ ನುಚ್ಚು ಹಾಕ್ಯಂಡು ಒಂದು ಸ್ವಲ್ಪ ನೀರು ಹಾಕ್ಯಂಡು ಜಾಸ್ತಿ ಮಿಕ್ಸಿ ಮಾಡಕ್ಕೆ ಹೋಗ್ಬಾರ್ದ್ರಿ. ಹಿಂಗೆ ತರ್ತರಿನೇ ಇರ್ಬೇಕು. ಒಂದು 2 ಸರಿ ಗಿರ್ ಗಿರ್ ಅನಿಸಿ ಹೆಂಗೆ ಆಫ್ ಮಾಡಿಬಿಡ್ಬೇಕು. ಹಿಂಗೆ ತರ್ತರಿಯಾಗಿ ಬರ್ತೈತಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಎಲ್ಲಾನು ಹಿಂಗೆ ಮಿಕ್ಸಿಗೆ ಹಾಕಿ ಪಾತ್ರೆಗೆ ಹಾಕ್ಯಂಡು ನೋಡಿರಿ. ಈಗ ನೀರು ಹಾಕ್ಯಂಡಿದ್ವಲ್ಲ ನಾವೇನು ಮಿಕ್ಸಿಗೆ ಹಾಕಾಕ, ಆ ನೀರನ್ನ ಸಪ್ರೇಟ್ ಮಾಡ್ಬೇಕು. ಹಿಂಗೆ ಅದೇನು ನಾವು ಮಿಕ್ಸಿಗೆ ಹಾಕ್ಯಂಡಿದ್ವಲ್ಲ ನುಚ್ಚು, ಅದನ್ನು ಕೂಡ ಸಪ್ರೇಟಾಗಿ ಹಿಂಗೆ ಹಿಂಡಿ ತೆಗಿಬೇಕ್ರಿ. ಹಿಂಡಿ ತೆಗ್ದಿಂದ ಅದನ್ನು ಸೈಡಿಗಿಟ್ಟು ಒಂದು ದಪ್ಪ ತಳದ ಪಾತ್ರೆ ತಗರ್ರಿ. ಇಲ್ಲಿ ಪಾತ್ರೆ ಅನ್ನೋದಕ್ಕಿಂತ ನಾ ಕುಕ್ಕರ ಯೂಸ್ ಮಾಡಾಕತ್ತೀನಿ. ನಾವು ಯಾವ ಬೌಲ್ನ್ಯಾಗ ಗೋಧಿ ನುಚ್ಚು ತಗೊಂಡಿದ್ವಲ್ಲ ಅದ ಬೌಲ್ ಅಳತ್ಯಾಗ 5 ಬೌಲಷ್ಟು ನೀರು ಹಾಕ್ಯಂಡ ನೋಡ್ರಿ. 5 ಬೌಲ್ ನೀರು ಹಾಕ್ಯಂಡು ಚಂದಾಗ ಕುದಿಬೇಕ್ರಿ. ಈ ಚಂದಾಗ ಕುದಿಯಬೇಕಾರೆ ನಾವೇನು ಹಿಂಡಿ ಇಟ್ಕೊಂಡಿದ್ವಲ್ಲ, ಇದಕ್ಕೆ ನಾವು ನಿಧಿ ಅಂತವಿ. ಇದಕ್ಕೆ ನೀವೇನಂತೀರಿ ಕಮೆಂಟ್ ಮಾಡಿರಿ. ಈ ನಿಧಿನ ಈ ಕುದಿಯಾಕತ್ತಿರ ನೀರ್ನ್ಯಾಗ ಹಾಕಿ ಚಂದಾಗ ಕೈಯಾಡ್ಬೇಕ್ರಿ. ಗಂಟು ಆಗಬಾರ್ದು. ಹಾಕಿದ ತಕ್ಷಣ ದೌಡ ಕೈಯಾಡ್ಬಿಡ್ಬೇಕು ನೋಡ್ರಿ. ಹಿಂಗೆ ಬಿಡಿಸಿ ಬಿಡಿಸಿ ಹಾಕ್ಯಂಡು ಚಂದಾಗ ಒಂದು ಸ್ಪೂನರ ಒಂದು ಚಮಚನಾರ ತಗೊಂಡು ಚಂದಾಗ ಗಿರ್ನಂಗೆ ಕೈ ಆಡ್ಕೊಂಬಿಡ್ರಿ. ಹಿಂಗೆ ಕೈ ಆಡ್ಕ್ಯಂದು ಚಂದಾಗ ಕುದಿ ಬರ್ಬೇಕು. ಅಂದ್ರೆ ಒಂದು 8ರಿಂದ 10 ನಿಮಿಷ ಚಲೋತ್ನಂಗೆ ಕುದಿಬೇಕು. ಹಿಂಗೆ ಕುದಿಯಬೇಕಾರೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮ್ಯಾಗ ಒಂದು 5ರಿಂದ 6 ವಿಜಲ್ಲ ಕೂಗಿಸ್ಕೋಬೇಕು ನೋಡ್ರಿ. ಹಂಗಾರೆ ಮಸ್ತ್ ಬೇಯ್ತೈತಿ. ಬ್ಯಾಡಪ್ಪ ನಾವು ಓಪನ್ನಾಗ ಬೇಯಿಸ್ತೇವೆ ಅಂದ್ರೆ ಹಾಗೂ ಮಾಡ್ಬೋದು. ಒಟ್ಟು ಆ ನಿಧಿ ಚಂದಾಗ ಬೆಂದಿರ್ಬೇಕು ನೋಡ್ರಿ. godhi ಹುಗ್ಗಿ ಕುದ್ದಂಗೆ ಕುದಿಯಾಕತ್ತತ್ ನೋಡು ಅಂತಾರಲ್ರಿ, ಅದಕ್ಕೆ ಹೇಳ್ದ godhi ಹುಗ್ಗಿನ ಜಗ್ಗ ಹೊತ್ತು ಕುದಿಸಿದ್ರೆ ಭಾಳ ಮಸ್ತ್ ಬರ್ತೈತಿ, ರುಚಿನೂ ಭಾಳ ಚಲೋ ಇರ್ತೈತಿ.
ನೋಡ್ರಿ, ಇಷ್ಟು ಚಲೋತ್ನಂಗೆ ಬೆಂದತಿ. ನೋಡಿದ್ರೆ ನಂಗೆ ಗೊತ್ತಾಗೈತಿ ಬೆಂದತಿ ಅಂತಂದು. ಹಿಂಗೆ ಬೆಂದಿರ್ಬೇಕು. ಇದಕ್ಕೆ ಈಗ ಬೆಲ್ಲ ಸೇರಿಸ್ಕೊಳೋಣ. ನಾವು ಯಾವ ಬೌಲ್ನ್ಯಾಗ ಗೋಧಿ ನುಚ್ಚು ತೊಗೊಂಡಿದ್ವಲ್ಲ, ಅದ ಬೌಲ್ನ್ಯಾಗ 2 ಬೌಲಷ್ಟು ಒಡೆದಿರಂತಹ ಬೆಲ್ಲನ ಹಾಕ್ಯಳಕತ್ತಾನಿ. ಹಿಂಗೆ ಬೆಲ್ಲ ಹಾಕಿಬಿಟ್ಟು ಚಂದಾಗ ಕೈಯಾಡ್ಬೇಕು ನೋಡ್ರಿ. ಈಗ ಮತ್ತು ಈ ಬೆಲ್ಲ ಈ ನಿಧಿ ಒಳಗೆ ಚಂದಾಗ ಕುದಿಬೇಕು, ಹಂಗಾರ ಮಸ್ತ್ ಬರ್ತತಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಕತ್ತೀರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾವೇನು ನಿಧಿ ಸಪ್ರೇಟ್ ಮಾಡ್ಕೊಂಡು ಹಾಲೇನು ಉಳ್ದುತ್ತಲ್ರಿ, ಆ ಹಾಲನ್ನ ಇದು ಕುದಿಯಬೇಕಾರ ಆ ಹಾಲನ್ನ ಮಿಕ್ಸ್ ಮಾಡ್ಬೇಕು. ಹಂಗಾರೆ ಗೋಧಿ ಹುಗ್ಗಿ ಮ್ಯಾಣ ಅಂತಾರಲ್ರಿ, ಹಂಗೆ ಅಷ್ಟು ಚಲೋ ಬರ್ತತಿ. ಬಾಯಾಗ ಇಟ್ಕೊಂಡ್ರೆ ಅಮೃತ ಅಮೃತ ತಿಂದಂಗೆ ಆಗ್ಬೇಕು, ಅಷ್ಟು ಚಲೋ ಬರ್ತತಿ. ಹಿಂಗೆ ಹಾಲು ಹಾಕಿಬಿಟ್ಟು ಮತ್ತು ಒಂದು 8ರಿಂದ 10 ನಿಮಿಷ ಮೀಡಿಯಮ್ ಉರಿಯಾಗ ಚಂದಾಗ ಕುದಿಸ್ಬೇಕು ನೋಡ್ರಿ. ಹಿಂಗೆ ಚಂದಾಗ ಕುದ್ದಿಂದ ಗೋಧಿ ಹುಗ್ಗಿ ಮಸ್ತ್ ರೆಡಿ ಆಕತಿ. ಹಂಗೆ ನಿಮ್ಮ ಮ್ಯಾಲೆ ಡ್ರೈ ಫ್ರೂಟ್ಸ್ ಹಾಕೋ ವಿಡಿಯೋ ಮಿಸ್ ಆಗ್ಬಿಟ್ಟತಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕಲ್ಲ ಅವನ್ನೆಲ್ಲ ಹಾಕ್ಯಂಡು ಗೋಧಿ ಹುಗ್ಗಿ ಮಾಡ್ಕೊಬೋದ್ರಿ.